ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ನಿರುದ್ಯೋಗಿ ಮಹಿಳೆ ಮತ್ತು ಯುವಕರಿಗೆ ಗ್ರಾಮೀಣ ಮಟ್ಟದಲ್ಲಿ ನೂರು ದಿನ ಗ್ಯಾರಂಟಿ ಉದ್ಯೋಗ ನೀಡಲು ಪ್ರತಿ ಗ್ರಾಮ ಪಂಚಾಯಿತಿಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಗ್ರಾಮ ಮಟ್ಟದಲ್ಲಿ ನೂರು ದಿನ ಉದ್ಯೋಗ ಪಡೆದುಕೊಂಡು ಬೇರೆ ರಾಜ್ಯ ಮತ್ತು ಬೇರೆ ದೇಶಗಳಿಗೆ ಉದ್ಯೋಗಕ್ಕಾಗಿ ಜನರು ವಲಸೆ ಹೋಗೋದನ್ನ ತಪ್ಪಿಸಲು ಸರ್ಕಾರ ಈ ಯೋಜನೆಯನ್ನ ರೂಪಿಸಿದೆ. ಆದರೆ ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಗೊಲ್ಲಬಾವಿ ಗ್ರಾಮ ಪಂಚಾಯಿತಿಯಲ್ಲಿ ಇದಕ್ಕೆ ತದ್ವಿರುದ್ಧವಾಗಿ ಬಡ ಜನರಿಗೆ ಉದ್ಯೋಗ ಕೊಡದೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಪಂಚಾಯಿತಿಯ ಸದಸ್ಯರುಗಳು ಮತ್ತು ಅಧಿಕಾರಿ ವರ್ಗದವರು ಸಾರ್ವಜನಿಕರಿಗೆ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನೇಮಗಳನ್ನ ಧಿಕ್ಕರಿಸಿ ಹಿಟ್ಲರ್ ಆಳ್ವಿಕೆಯಂತೆ ಸರ್ವಾಧಿಕಾರಿ ಧೋರಣೆ ತೋರಿಸುತ್ತಾ ಬಡ ನಿರುದ್ಯೋಗಿ ಗ್ರಾಮೀಣ ಜನರಿಗೆ ಮೋಸ ಮಾಡ್ತಿದ್ದಾರೆ. ಸಾರ್ವಜನಿಕರು ನೀಡಿದ ಮಾಹಿತಿಯೊಂದಿಗೆ J B T V news twenty four into seven ತಂಡ ಕಾಮಗಾರಿ ನಡೆದ ಕಲ್ತಿಪ್ಪಿ ಗ್ರಾಮದ ರಾಜು ಕುಲಕರ್ಣಿ ಅವರ ಜಮೀನಿನಿಂದ ಲಟ್ಟಿ ಜಮೀನಿನವರೆಗೆ ಹಳ್ಳದ ಹೂಳೆತ್ತುವ ಸ್ಥಳಕ್ಕೆ ಭೇಟಿ ನೀಡಿದಾಗ ಆ ಸ್ಥಳದಲ್ಲಿ ಯಾವುದೇ ಕಾರ್ಮಿಕರು ಇರಲಿಲ್ಲ. ಆದ್ರೆ ನರೇಗಾ ಯೋಜನೆ ಅಡಿಯಲ್ಲಿ ನಲವತ್ತು ಜನ ಇವತ್ತು ಕೆಲಸದಲ್ಲಿದ್ದಾರೆಂದು ನರೇಗಾ ವರದಿಯಲ್ಲಿ ತೋರಿಸಿ ಸರ್ಕಾರಕ್ಕೆ ಗೋಲಬಾಯಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜನರಿಗೆ ಪಂಗನಾಮ ಹಾಕಿದ್ದಾರೆ. ಸ್ಥಳವನ್ನ ಪರಿಶೀಲಿಸಿ ಅಲ್ಲಿಂದ ನಾವು ಮರಳಿ ಬರುವಾಗ ಒಂದು ಟ್ರ್ಯಾಕ್ಟರ್ನಲ್ಲಿ ಸುಮಾರು ಮೂವತ್ತು ಜನ ಮಹಿಳೆಯರನ್ನ ಕರೆದುಕೊಂಡು ಬಂದು ಇವರೇ ನರೇಗಾ ಕೆಲಸದವರೆಂದು ಗ್ರಾಮ ಪಂಚಾಯತ್ ಸದಸ್ಯರುಗಳು ಇವರೇ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಮಾಡುವ ಕಾರ್ಮಿಕರು ಅಂತ ನಮ್ಮ ಮುಂದೆ ತಂದು ನಿಲ್ಲಿಸಿದ್ರು. ಅಲ್ಲಿ ಬಂದಂತ ಮಹಿಳೆಯರನ್ನ ಮಾತನಾಡಿಸಿದಾಗ ನಮ್ಮ ಅಕೌಂಟಿಗೆ ಹಣ ಹಾಕ್ತಾರೆ, ಎರಡು ದಿವಸ ಬಿಟ್ಟು ನಮ್ಮ ಮನೆಗೆ ಬಂದು ನಮ್ಮ ತಂಬು ಒತ್ತಿಸಿಕೊಂಡು ಅವರ ಹಾಕಿದ್ದೆಲ್ಲ ರೊಕ್ಕ ತಕ್ಕೊಂಡು ನಮಗೆ ನೂರು ಇನ್ನೂರು ಕೊಡ್ತಾರೆ ಅಂತ ಸಾರ್ವಜನಿಕರು ತಮ್ಮ ಅಳಲನ್ನ ನಮ್ಮ ತಂಡದೊಂದಿಗೆ ಹಂಚಿಕೊಂಡ್ರು. ಇದನ್ನ ನಾವು ಅಧಿಕಾರಿಗಳನ್ನ ಪ್ರಶ್ನೆ ಮಾಡಿದಾಗ ಅಲ್ಲಿರುವಂತ ಪಂಚಾಯಿತಿ ಸದಸ್ಯರು ಗೂಂಡಾಗಳ ರೀತಿಯಲ್ಲಿ ವರ್ತಿಸಿದ್ರು. ಆದ್ದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಪರಿಶೀಲಿಸಿ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Bureau report, J B T V news, Bagalkot.